ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಕಿಷ್ಕಿಂಧ ವೀಲ್ ಚೇರ್ ಕ್ರಿಕೆಟ್ ಮತ್ತು ಸಿಟ್ಟಿಂಗ್ ಕ್ರಿಕೆಟ್ ಟ್ರೋಫಿ ಉದ್ಘಾಟನೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ದಿವ್ಯಾಂಗರಿಗೆ ರಣಜಿ ಪಂದ್ಯಾವಳಿಯೂ ಮುಂದಾಗಬೇಕು. ನಿವೃತ್ತ ಯೋಧ ಶಿವನಗೌಡ ತಗ್ಗಿಗೌಡರು ಗಂಗಾವತಿ. ದಿವ್ಯಾಂಗರಿಗೆ ಅನುಕಂಪ ತೋರಿಸದೇ ಸೂಕ್ತವಾದ ಅವಕಾಶವನ್ನು ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ರಣಜಿ ಹಾಗೂ ಐಪಿಎಲ್ ಮಾದರಿಯ ಪಂದ್ಯಾವಳಿಯನ್ನು ನಡೆಸುವುದರ ಮೂಲಕ ಅವರಲ್ಲಿನ ಪ್ರತಿಭೆಯನ್ನು ಬೆಳಗಿಸುವ ಕಾರ್ಯವಾಗಬೇಕೆಂದು ನಿವೃತ್ತ ಯೋಧ ಕ್ಯಾಪ್ಟನ್ ಶಿವನಗೌಡ ತೆಗ್ಗಿಗೌಡರು ಹೇಳಿದರು. ಅವರು ಗುರುವಾರದಂದು ಕಿಷ್ಕಿಂದ ಕಿಂಗ್ಸ್ ದಿವ್ಯಾಂಗ ಸ್ಪೋರ್ಟ್ಸ್ ಅಕಾಡೆಮಿ ಗಂಗಾವತಿ ಹಾಗೂ ಇತರ ಸಂಘ ಸಂಸ್ಥೆಗಳೊಂದಿಗೆ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ದಿನಾಂಕ ಹನ್ನೆರಡರಿಂದ ಹದಿನೈದರವರೆಗೆ ಜರುಗಲಿರುವ ರಾಜ್ಯ ಮಟ್ಟದ ವೀಲ್ ಚೇರ್ ಕ್ರಿಕೆಟ್ ಮತ್ತು ಸಿಟ್ಟಿಂಗ್ ಕ್ರಿಕೆಟ್ ಪಂದ್ಯಾವಳಿಯ ಕ್ರಿಕೆಟ್ ಟ್ರೋಫಿ ಉದ್ಘಾಟನೆಯನ್ನು ನಗರದ ಶ್ರೀಕೃಷ್ಣ ದೇವರಾಯ ಕಲಾಭವನದಲ್ಲಿ ಉದ್ಘಾಟಿಸಿ ಮಾತನಾಡಿದರು. ಈಗಾಗಲೇ ದಿವ್ಯಾಂಗರು ಅನೇಕರು ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ವೀಲ್ ಚೇರ್ ಹಾಗೂ ಸಿಟ್ಟಿಂಗ್ ಚೇರ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಸಾಧನೆ ಮಾಡಿರುವುದು ಅತ್ಯಂತ ಅತ್ಯುತ್ತಮ ಕಾರ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಇದೇ ಮಾದರಿಯ ಕ್ರಿಕೆಟ್ ಪಂದ್ಯಾವಳಿಯನ್ನು ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಸರ್ಕಾರಗಳು ಆಯೋಜಿಸುವುದರ ಮೂಲಕ ಅವರಲ್ಲಿ ಆತ್ಮವಿಶ್ವಾಸ ಹಾಗೂ ಕ್ರೀಡಾ ಮನೋಭಾವನೆಯನ್ನು ಗೌರವಿಸುವುದರ ಮೂಲಕ ಅವಕಾಶ ಕಲ್ಪಿಸಬೇಕೆಂದು ಮನವಿ ಮಾಡಿದರು. ಸ್ಪೋರ್ಟ್ಸ್ ಅಕಾಡೆಮಿಯ ಅಧ್ಯಕ್ಷ ಡಾಕ್ಟರ್ ಅಶೋಕ್ ದೊಂಬಾರ್ ಮಾತನಾಡಿ, ಇಂದು ನಡೆಯಬೇಕಿದ್ದ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯನ್ನು ಮಳೆಯರಾಯನ ಕೃಪೆಯಿಂದಾಗಿ ಸೆಪ್ಟೆಂಬರ್ ತಿಂಗಳಿನಲ್ಲಿ ನಡೆಸುವ ನಿರ್ಧಾರವನ್ನು ಅಕಾಡೆಮಿ ತೆಗೆದುಕೊಳ್ಳಲಾಗಿದ್ದು, ಪ್ರಯುಕ್ತ ದಿವ್ಯಾಂಗ ಆಟಗಾರರು ಸಹಕರಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ನಾಗರಾಜ್ ಇಂಗಳಿಗಿ, ಆಸಿಫ್ ಹುಸೇನ್ ಸೈಯದ್, ಮೀರಾ ಮತೀನ್, ಫಿಯಾ ನಾಯಕ್, ಸೈಯದ್ ಅಸ್ಲಾಂ ಗೋನಾಳ್, ಬಸವರಾಜ್, ಅಸಾದ್ ಉಲ್ ಯಲ್ಲಪ್ಪ, ಅಬ್ರಹಂ, ಖಾದರ್ ಬಾಷಾ, ಉಲ್ಗೇಶ್ ಇತರರು ಉಪಸ್ಥಿತರಿದ್ದರು.
ಎಲ್ಲರೂ ಆಗಮಿಸಿದ್ದಾರೆ. ಅವರಿಗೆಲ್ಲರೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಹೀಗೆ ನಮ್ಮ ಕ್ರಿಕೆಟ್ ಆ, ಗಂಗಾವತಿಯಲ್ಲಿ ಉಟ್ಕೊಳ್ತಾ ಬಂತು. ಅದ್ರ ಜೊತೆಗೆ ನಮ್ಮ ಒಂದು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೆ ನಮ್ಮ ಒಂದು ಮನವಿ ಏನಂತಂದ್ರೆ, ಎಲ್ಲ ವಿಕಲಚೇತನ ಪರವಾಗಿ ಇವತ್ತು I P L ಏನ್ ನಡೆಸ್ತಾ ಇದ್ದಾರೆ, ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಏನ್ ನಡೆಸ್ತಾ ಇದ್ದಾರೆ, ಆ ರೀತಿಯಲ್ಲಿ ನಮ್ಮ ಒಂದು ವಿಕಲಚೇತನರನ್ನ ಗುರುತಿಸಿಕೊಂಡು ಒಬ್ಬೊಬ್ಬರನ್ನ ಒಂದೊಂದು ಟೀಮನ್ನ ನೀವು ಆ, ಯಾವುದಾದ್ರೂ ಒಂದು ಸಂಸ್ಥೆಯವರಾಗಿರ್ಬೋದು ಅಥವಾ ಇರ್ತಕ್ಕಂಥ ಉದ್ಯಮಿಗಳಾಗಿರ್ಬೋದು, ಅವರು ಆ ನಮ್ಮ ಒಂದು ಟೀಮನ್ನ ತೆಗೆದುಕೊಳ್ಳೋದ್ರ ಮುಖಾಂತರ, ಒಂದೊಂದು ಟೀಮನ್ನ ತೆಗೆದುಕೊಳ್ಳೋದ್ರ ಮುಖಾಂತರ I P L ಯಾವ ಮಾದರಿಯಲ್ಲಿ ನಡೀತೋ ಅದೇ ರೀತಿಯಲ್ಲಿ ಕೂಡ ನಮ್ಮ ವಿಕಲಚೇತನರಿಗೆ ಒಂದು ನೀವು ಕೂಡ ಒಂದು ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು. ಆ ಒಂದು ನಿಟ್ಟಿನಲ್ಲಿ ನೀವು.
ನೀವು ಯಾವಾಗಲೂ ಕೂಡ ನಮ್ಮ ವಿಕಲಚೇತನರ ಪರವಾಗಿ ಇದ್ದೀರಿ, ಇನ್ನು ಮುಂದೆ ಕೂಡ ಇರಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಸರ್. ಅದ್ರ ಜೊತೆಗೆ ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು ಮೊದಲಿನಿಂದಲೂ ಕೂಡ ನಮ್ಮ ವಿಕಲಚೇತನರ ಬಗ್ಗೆ ಯಾವುದೇ ಒಂದು ವಿಷಯ ಬಂದರೂ ಸಹಿತ ಅದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡಿ ನಮ್ಗೆಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ರ. ಇನ್ನು ಮುಂದೆ ಕೂಡ ಇದೇ ರೀತಿ ಸಪೋರ್ಟ್ ಇರಬೇಕು, ನಿಮ್ಮ ಒಂದು ಸಪೋರ್ಟ್ ನಮ್ಗೆ ಯಾವಾಗಲೂ ಕೂಡ ಇರುತ್ತೆ ಅಂತ ಹೇಳ್ಕೊಂಡು ನಾವು ನಿಮ್ಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ ಸರ್, ನಮ್ಮೆಲ್ಲರ ಪರವಾಗಿ ಕೂಡ. ಅದೇ ರೀತಿ ಇಷ್ಟು ಈ ಒಂದು ನಡೆದು ಬಂದಿರತಕ್ಕಂಥದ್ದು ಸಂಕ್ಷಿಪ್ತವಾಗಿ ನಾನು ಎಲ್ಲದಕ್ಕೂ ಕೂಡ ಹೇಳಲಿಕ್ಕೆ ಹೇಳಿದ್ದೀನಿ. ಆ, ಮಾತಾಡ್ತಾ ಹೋದ್ರೆ ಇನ್ನೂ ಬಹಳ ಇದೆ, ಆದ್ರೆ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರು ಮಾತನಾಡೋದ್ರಿಂದ ಆ, ಸೈಯದ್ ಮೀರಾ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ, ಯಾವಾಗಲೂ ಕೂಡ ವಿಕಲಚೇತನರು ಅಂತಂದ್ರೆ ಬಹಳ ಅಭಿಮಾನ ಸರಿಗೆ. ಯಾಕಂದ್ರೆ ನಾನು ಆ, ಅಸದಣ್ಣ ನಾವು ಎಲ್ಲರೂ ಕೂಡ ಜೊತೆ ಇದ್ದೀವಿ, ಗೊತ್ತಿದೆ. ಯಾಕಂದ್ರೆ ಅಸದಣ್ಣ ಏನೇ ಒಂದು ಇದ್ರೂ ಕೂಡ ನಮ್ಮ ಸೈಯದ್ ಮೀರಣ್ಣ ಯಾವಾಗಲೂ ಜೊತೆ ಇರ್ತಾರೆ. ಇಲ್ಲಿಂದ ಕೊಪ್ಪಳ ಕರ್ಕೊಂಡು ಹೋಗೋದಾಗಿರ್ಲಿ, ಏನೇ ಇದ್ರು ಕೂಡ ಜೊತೆಗೆ ಇರ್ತಾರೆ. ಅಂಗವಿಕಲರಂದ್ರೆ ಒಂದು ಏನೋ ಒಂದು ನೀವು ಎಲ್ಲ ನಿಮ್ಮ ಕಾಲ ಮೇಲೆ ನಿಂತ್ಕೋಬೇಕು ಅಂತಕ್ಕಂಥ ಒಂದು ಮನೋಭಾವ ಇಟ್ಕೊಂಡಿರ್ತಕ್ಕಂಥ ಅಣ್ಣ ಅವರು ಅವರು ನಮ್ಮನ್ನು ಉದ್ದೇಶಿಸಿ ಈ ಸಂದರ್ಭದಲ್ಲಿ ಒಂದೆರಡು ಅನಿಸಿಕೆಗಳನ್ನ ಮಾತಾಡಬೇಕಂತ ಕೇಳ್ಕೊತಾ ಇದ್ದೀನಿ.
ಮತ್ತು ನಾವು ವಿಶೇಷ ಚೇತನ ಆಡ್ತಕ್ಕಂಥದ್ದು ವಿಶೇಷವಾಗಿ ಇತ್ತು. ಹಾಗಾಗಿ ಎಲ್ಲರೂ ಸಪೋರ್ಟ್ ಮಾಡಬೇಕು, ಸಹಾಯಕಾರ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ನಾನು ಗಣ್ಯಮಾನ್ಯರಲ್ಲಿ ವಿನಂತಿ ಮಾಡ್ತಾ ನನ್ನ ಚಿಕ್ಕ ಭಾಷಣವನ್ನು ಮುಗಿಸ್ತೇನೆ.
ಈ ಒಂದು ಸುಂದರ ಕಾರ್ಯಕ್ರಮದ, ಈ ಒಂದು ಸಂಭ್ರಮದ ಕಾರ್ಯಕ್ರಮದ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಕ್ಯಾಪ್ಟನ್ ಸಾಹೇಬ್ರೆ ಹಾಗೂ ಎಲ್ಲ ವೇದಿಕೆ ಮೇಲಿನ ನನ್ನ ಸ್ನೇಹಿತರೆ, ಆತ್ಮೀಯರೇ, ಈ ದಿವ್ಯಾಂಗರ ಒಂದು ಕ್ರೀಡಾಕೂಟ ಏನಿದೆ, ಇದು ನನಗೆ ಸಾಕಷ್ಟು ಮನಸ್ಸಿಗೆ ಬಂದಿದೆ. ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿ ನಾನು ಆ, ಎಲ್ಲ ಪತ್ರಿಕೆಗಳಲ್ಲಿ ಬಹಳ ಮನಸ್ಸಿಗೆ ಹಚ್ಕೊಂಡು ಸುದ್ದಿ ಮಾಡೀನಿ. ದೊಡ್ಡ ದೊಡ್ಡ ಒಂದು ಕ್ವಾರ್ಟರ್ ಪೇಜ್, ಅದೇ ಒಂದು ಪೇಪರ್ಗೆ ಯಾರು ಕೊಡ್ಬೇಕಾದ್ರೆ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಆ ಥರದ ಒಂದು ಸುದ್ದಿ ಎಲ್ಲ ಪತ್ರಿಕೆಗಳಲ್ಲಿ ಬಂದು ಇವತ್ತು ರಾಜ್ಯಾದ್ಯಂತ ಈ ಒಂದು ಕ್ರೀಡಾಕೂಟದ ಹೆಸರಾಗಿದೆ. ನಾನು ಮಾತಾಡೋಕೆ ಇಷ್ಟಪಟ್ಟಿದ್ದ ಕಾರಣ ಏನಂದ್ರೆ, ಈ ನಮ್ಮ ಗಂಗಾವತಿಯಲ್ಲಿ ಈ ರಾಷ್ಟ್ರ ಮಟ್ಟದ ಒಂದು ಕ್ರೀಡಾಪಟುಗಳು, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳಾಗಿ ಹೊರಹೊಮ್ಮಬಹುದು. ಆ ತರದ ಒಂದು ಪ್ರತಿಭೆಗಳಿದ್ರೆ ಇಲ್ಲಿ ದಿವ್ಯಾಂಗರು. ಈ ಜಿಂದಾಲ್ ಕಂಪನಿ ಏನಿದೆ, ಜಿಂದಾಲ್ ಕಂಪನಿ ಅಂತಾರಾಷ್ಟ್ರೀಯ ಕುಸ್ತಿಪಟುಗಳಿಗೆ ತರಬೇತಿ ಕಾರ್ಯಕ್ರಮವನ್ನು ನೀಡ್ತಾ ಇದೆ. ಒಂದು ತರಬೇತಿ ಸಂಸ್ಥೆಯನ್ನು ಆರಂಭಿಸಿದೆ. ಊಟ ವಸತಿ ಜೊತೆಗೆ ಅವರಿಗೆ ಆ, ತರಬೇತಿಗೆ ಹೋಗ್ತಕ್ಕಂಥ ವೆಚ್ಚ ಕೂಡ ಜಿಂದಾಲ್ ಕಂಪನಿ ಭರಿಸ್ತಾ ಇದೆ. ಅಶೋಕ್ ಅವರೇ, ಇಲ್ಲಿ ಒಂದು ಲಕ್ಷ ಕೇಳ್ರಿ, ಈ ತರದ ಕ್ರೀಡಾಪಟುಗಳಿಗೆ ಅಂತಾರಾಷ್ಟ್ರೀಯ ಕ- ವೇದಿಕೆ ಹೋಗ್ತಕ್ಕಂಥ ಖರ್ಚು ಖರ್ಚು ವೆಚ್ಚ ಕೂಡ ಜಿಂದಾಲ್ ಕಂಪನಿ ಭರಿಸ್ತಾ ಇದೆ. ನೀವು ದಯವಿಟ್ಟು ಸಾಕಷ್ಟು ನಮ್ಮ ಅಶೋಕ್ ಅಶೋಕ್ ಅವರು ಆಗಲಿ, ಈ ತರ ಎಲ್ಲ ಫ್ರೆಂಡ್ಸ್ ಬಹಳ ಪ್ರತಿಭಾ ಪ್ರತಿಭಾನ್ವಿತರಿದ್ದೀರಿ. ಸ್ವಲ್ಪ ನಿಮಗಿರ್ತಕ್ಕಂಥ ಒಂದು ಸಂಬಂಧಗಳು ಅಥವಾ ತಂಡವಿಗೆ ವೀರೇಶ್ವರ ಸಾಹೇಬ್ರ ಅವ್ರದ್ದು ಆದರೂ ಕಂಪನಿ ಎಂ ಡಿ ಅಥವಾ ಅವರು ಏನ್ ಮ್ಯಾನೇಜರ್ ಇರ್ತಾರ, ಅವ್ರನ್ನ ಸಂಪರ್ಕ ಮಾಡಿ ನೀವು ಇಲ್ಲಿ ಈ ಒಂದು ವಿಕಲಚೇತನರ ಒಂದು ತರಬೇತಿ ಕೇಂದ್ರ ಜಿಂದಾಲ್ನಲ್ಲಿ ಆರಂಭ ಆಗುವಂತೆ ನೋಡ್ಕೊಳ್ಬೇಕು. ಅದನ್ನ ನೀವು ಪ್ರಯತ್ನ ಮಾಡಿದ್ರೆ ಆಗುತ್ತೆ. ಯಾಕಂದ್ರೆ ಅವರು ತಮ್ಮ ಒಂದು ದುಡಿಮೆಯ ಇಂತಿಷ್ಟು ಭಾಗ ಅಂತೇಳಿ ಟ್ಯಾಕ್ಸ್ನಾಗ ಏನು ಕನ್ಸ ಅವ್ರಿಗೇನು ಎಕ್ಸಾಮ್ಷನ್ ಸಿಗುತ್ತೆ, ಆ ಭಾಗ ನಿಮಗೆ ವೆಚ್ಚ ಮಾಡ್ತಾರೆ. ಈಗ ಅಂತಾರಾಷ್ಟ್ರೀಯ ಕುಸ್ತಿಪಟುಗಳು ಇಲ್ಲಿಂದಲೇ ತಯಾರಾಗಿ ಹೋಗ್ತಾ ಇದ್ದಾರೆ, ಎಲ್ಲಿ ಜಿಂದಾಲ್ ಕಂಪನಿಯಿಂದನೇ ತಯಾರಾಗಿ ಹೋಗ್ತಾ ಇದ್ದಾರೆ. ಆ ತರದ ಒಂದು ತರಬೇತಿ ವ್ಯವಸ್ಥೆ ಇದೆ. ನೀವು ಕೂಡ ಆ ತರದ ಒಂದು ತರಬೇತಿಯನ್ನ ತರಬೇತಿ ವ್ಯವಸ್ಥೆಯನ್ನ ಹೊಂದ್ರಿ. ಎಲ್ಲ ಆಸಕ್ತರಿದ್ದೀರಿ, ಸಾಕಷ್ಟು ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಒಳ್ಳೆ ಅವಕಾಶಗಳು ನಿಮಗೆ ದೊರೆತವೆ. ಶುಭವಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಿಷ್ಕಿಂಧ ವೀಲ್ ಚೇರ್ ಮತ್ತು ಸಿಟ್ಟಿಂಗ್ ಕ್ರಿಕೆಟ್ ಒಂದು ಪಂದ್ಯವನ್ನು ನಮ್ಮ ಗಂಗಾವತಿಯ ನಮ್ಮ ಸ್ನೇಹಿತರನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ದೇವರು ಒಳ್ಳೇದೇ ಮಾಡಲಿ.
ಈ ಕಡೆ ಬಾ, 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 ಏಯ್ ಈ ಕಡೆ ಬಾರಾ.
ಈಗಾಗಲೇ ನಮ್ಮ ಹಿರಿಯರಾದ ನಾಗರಾಜ್ ಸರ್ ಮಾತಾಡಿದ್ದಾರೆ, ನಾವೇನು ಮಾತಾಡೋದಿಲ್ಲ. ಆದ್ರೆಲ್ಲ ನಾವು ಮಾತಾಡ್ಬೇಕಂತೆ, ಹಿರಿಯರು ಇರೋವರೆಗೆ ನಾವು ಕಲಿಬೇಕಂತೆ.
ಇಲ್ಲಿ ಏನು ಫೋಟೋಗ್ರಾಫರ್
ಒಳ್ಳೆ ಒಂದು ನಿರ್ಧಾರ ನಾವೆಲ್ಲ ಮಾಡಿದ್ದೀರಿ. ನಮ್ಮ ಜೊತೆಗೆ ನಮ್ಮ ಹಿರಿಯವರು ಇದ್ದಾರ, ಅವ್ರ ಜೊತೆಗೆ ನಾವಿದ್ದೀವಿ. ಎಲ್ಲ ನೀವು ಹಿಂಗೆ ಮುಂದೆ ನಮ್ಮ ಗಂಗಾವತಿಯ ಹೆಸರು ಒಂದು ಒಳ್ಳೆ ಆ, ಉತ್ತಮವಾಗಿ ಬೆಳೆಸ್ಬೇಕಂತ ಹೇಳಿ ತಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಆಮೇಲೆ ನಮ್ಮ ಅಸದ್ ಅವರು, ರಾಘವ್ ಅವರು ಎಲ್ಲ ನಮ್ಮ ಜೊತೆಗೆ, ನಾವು ಅವ್ರ ಜೊತೆಗೆ ಕ್ರಿಕೆಟ್ ಆಡಿದ್ವಿ ಸಣ್ಣವರಿದ್ದಾಗ. ಒಂದು ಒಳ್ಳೆ ಪ್ಲೇಯರ್ಸ್ ಇವರೆಲ್ಲ. ದೇವರು ನಿಮಗೆ ಎಲ್ಲ ಎಲ್ಲರಿಗೆ ಮುಂದೆ ಬರಕ್ಕೊಂದು ಇದು ಒಂದು ಅವಕಾಶ. ನೀವು ನಾವು ಏನ್ ಕಮ್ಮಿ ಇಲ್ಲ ಅಂತ ಹೇಳಿ ತೋರ್ಸ್ಕೊಳಕ ಒಂದು ಅವಕಾಶ ಇದೆ. ತಾವೆಲ್ಲರೂ ತೋರ್ಸ್ಕೊಂಡು ನಮ್ಮ ಗಂಗಾವತಿ ಒಂದು ಒಳ್ಳೆ ಹೆಸರು ತರ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಕಿಷ್ಕಿಂಧ ಕಪ್ ಅಂತೇಳಿ ಏನು ವಿಕಲಚೇತನವರು ಟೂರ್ನಮೆಂಟ್ ನಡೆಸ್ತಾ ಇದ್ರಲ್ಲ ಕೊಪ್ಪಳ ಜಿಲ್ಲೆಯಲ್ಲಿ, ಇಡೀ ಕರ್ನಾಟಕದಲ್ಲಿ.
ನಮ್ಮ ಗಂಗಾವತಿಯಲ್ಲಿ ಒಂದು ದೊಡ್ಡ ಹೆಮ್ಮೆಯ ವಿಷಯ. ನಾವು ಯಾವಾಗಲೂ ಅವ್ರ ಜೊತೆಗೆ ಇರ್ತೀವಿ. ಅವ್ರು ಇನ್ನೂ ಜಿಲ್ಲಾ ಮಟ್ಟಕ್ಕ, ರಾಷ್ಟ್ರ ಮಟ್ಟಕ್ಕ, ರಾಜ್ಯ ಮಟ್ಟಕ್ಕೆ ಬೆಳೀಲಿ. ಯಾವಾಗಲೂ ನಮ್ಮ ಸಪೋರ್ಟ್ ಅವ್ರಿಗೆ ಇರುತ್ತಾ. All the best, thank you.
ಆಗಮಿಸಿದ್ದಾರೆ. ಅದೇ ತರ ಹೆಮ್ಮೆಯ ಮಾತು ಏನಂತಂದ್ರೆ, ನಾಗರಾಜ್ ಸರ್ ಇಂಗಳಗಿ ಅವರು ಇವತ್ತು ಇಲ್ಲಿ ಆಗಮಿಸಿದ್ದಾರೆ. ಅದು ಒಂದು ದೊಡ್ಡ ಮಾತು. ಅವರು ನಮ್ಮ ಒಂದು ಮಾರ್ಗದರ್ಶಿಯಾಗಿ ನಮ್ಮ ಬೆನ್ನೆ ಎಲುಬು ಅಂತಂತೇಳಿ ನಿಮಗೆ ಯಾವಾಗಲೇ ಒಂದು ಮಾತು ಹೇಳಿದ್ರು. ಜಿ ಎಸ್ ಡಬ್ಲ್ಯೂ ಕಡೆಯಿಂದ ಆ ರೂಲ್ಸ್ ಏನಿದೆ ಏನಿಲ್ಲ, ನಿಮ್ಮ ಕಡೆ ಅವ್ರ ಕಡೆಯಿಂದ ನಿಮ್ಗೆ ಏನು ಕೊಡುಗೆ ಬರಬೇಕು ಕೊಡುಗೆ ಬರಬೇಕು ಏನಿಲ್ಲ ಅಂತೇಳಿ ನಾಗರಾಜ್ ಸರ್ ನಿಮ್ಗೆ ಹೇಳಿದ್ರು. ಇಂಥ ವ್ಯಕ್ತಿಗಳು ಬಹಳ ಕಡಿಮೆ. ನಿಮಗೆ ಒಂದು ಮಾರ್ಗದರ್ಶಿಯಲ್ಲಿ ನಿಮ್ಗೊಂದು ಪ್ಲಾನ್ ಹೇಳಬೇಕು, ಒಂದು ನಿಮ್ಗೊಂದು ದಾರಿ ತೋರಿಸ್ಬೇಕಂತಂದ್ರೆ ಬಹಳ ಕಡಿಮೆ ಜನ. ಇವತ್ತು ಈ ಸ್ಪರ್ಧದ ಈ ಸ- ಸಂದರ್ಭದಲ್ಲಿ ಇಂಗಳಗಿ ಸರ್ ಏನ್ ನಿಮಗೆ ಒಂದು ಟಿಪ್ಸ್ ಏನ್ ಕೊಟ್ಟಿದ್ರಲ್ಲ, ಮುಂದಿನ ದಿನಗಳಲ್ಲಿ ನೀವು ಅದು ನೀವು ಉಪಯೋಗ ಮಾಡಿಕೊಂಡು ನಮ್ಮ ಗಂಗಾವತಿ ಒಂದು ಹೆಸರನ್ನು ಸ್ಟೇಟ್ ಲೆವೆಲ್ ಅಥವಾ ಮತ್ತೆ ನ್ಯಾಷನಲ್ ಲೆವೆಲ್ ಮಟ್ಟ ನೀವು ತಗೊಂಡು ಹೋಗ್ಬೇಕು. ಅದಕ್ಕೆ ನಿಮ್ಗೆ ಏನಾರ ಸಪೋರ್ಟ್ ಬೇಕಂತಂದ್ರೆ ನಮ್ಮ ಎಲ್ಲ ಗುರುಗಳು ಆದಂತ ಈ ವೇದಿಕೆ ಮೇಲೆ ಯಾರ್ಯಾರ ನಮ್ಮ ಅಣ್ಣವರು ಆಗ್ಲಿ ಯಾರಾಗ್ಲಿ. ಅಂಡ್ ಇನ್ನೊಂದು ಮಾತು ವಿಷಯ ಹೇಳಕ್ ಏನ್ ಮಾಡ್ತೀನಿ ಅಂತಂದ್ರೆ, ನಮ್ಮ ಅಸದ್ ಅವರು ಏನ್ ಇವತ್ತು ವೇದಿಕೆ ಮೇಲೆ ಇದಾರಲ್ಲ, ಅವರು ನಾವು ನಾವು ಆಲ್ ಓವರ್ ಕರ್ನಾಟಕ, ನಮ್ಮ ಪಿಯಾಣ ಇರ್ಲಿ ನಾವಿರ್ಲಿ, ನಮ್ಮ ಪಿಯಾಣ ನಮ್ಮ ಸೀನಿಯರ್ ಕ್ರಿಕೆಟರ್ ಆದ, ನಾವು ಎಲ್ಲಾ ಕಡೆ ಹೋಗಿ ಆಡ್ ಬಂದಿದ್ದೀವಿ. ಓಕೆ, ಆದ್ರೆ ನಾನು ಮೊದಲನೇದಾಗಿ ಬ್ಯಾಟ್ ಹಿಡಿದು ನಾನು ಕ್ರಿಕೆಟ್ ಆಡಕ್ ಬಂದಿದ್ದೆ ಅಂತಂದ್ರೆ ನಮ್ಮ ಅಸದ್ ಸರ್ ಕಡೆಯಿಂದ. ಅವರು ನಮ್ಮ ಒಬ್ಬ ಕ್ಯಾಪ್ಟನ್ ಆಗಿ ನಮ್ಮ ಬೆನ್ ಬೆನ್ನೆಲುಬು ಅಂತಂತೇಳಿ ನಾವು ಹೇಳ್ಬೋದು. ಆ, ಅದೇ ತರ ಎಲ್ಲರಿಗೆ ಧನ್ಯವಾದಗಳು. ಅದೇ ತರ ಇವತ್ತು ಈ ವೇದಿಕೆ ಮೇಲೆ ನಮ್ಮ ಆಸಿಫ್ ಸ- ಆಸಿಫ್ ಅಣ್ಣ, ಆಸಿಫ್ ಹುಸೇನ್, ಕರ್ನಾಟಕ ಸ್ಟೇಟ್ ಕಾಂಗ್ರೆಸ್ ಸೆಕ್ರೆಟರಿ ಬರಬೇಕಿತ್ತು. ಅವರು ಒಂದು ಕೆಲವೊಂದು ಕಾರಣಕ್ಕೆ ಅವರು ಒಂದು ಊರಿಗೆ ಹೋಗಿದ್ದಾರೆ. ಸೊ ದಯವಿಟ್ಟು ಅವ್ರ ಕಡೆಯಿಂದ ನಿಮಗೆ ಧನ್ಯವಾದ ತಿಳ್ಸಕ್ಕೆ ಹೇಳಿದ್ದಾರೆ ಆಸಿಫ್ ಸರ್ ಅವರು. Thank you, ಧನ್ಯವಾದಗಳು.
ಆಗ್ತಾ ಇದೆ. ಯಾಕಂದರೆ ಒಂದು ಎಕ್ಸಾಂಪಲ್ ಹೇಳ್ಬೇಕಾಗುತ್ತೆ ನನಗೆ. ನಮ್ಮ ಮೊಮ್ಮಗಳು ಇವತ್ತು ಫಂಕ್ಷನ್ ಅಂತ ಇದ್ರು. ಇಲ್ಲಪ್ಪ, ನಾನು ಗುಲ್ಬರ್ಗ ತಾಲೂಕಿನ ಹೊಳ್ಳೆ ಅಂತ. ಆದರೂ ಕೂಡ ಇವತ್ತು ನಾವು ಫಂಕ್ಷನ್ಗೆ ಹೋಗಿದ್ದೆ. ಇವತ್ತು ಅದಕ್ಕೆ ಲಾಭ ತಗೊಂಡಿದ್ದಾರೆ. ಯಾಕಂದರೆ ಇವರೇ ಒಂದು ಗುರು ದೇಣಿಗೆ. ಇಂತಹ ವ್ಯಕ್ತಿ ಕಂಡು ತುಂಬ ಸಂತೋಷ ಆಯ್ತು ನಮಗೆ. ಇನ್ನು ಕಿಷ್ಕಿಂದ ಈ ದಿವಾನರ ಏನು ಕಪ್ಪು ಆಚರಣೆ ಕಪ್ಪಿನ ಬಗ್ಗೆ ನೀವು ಇನಾಗ್ರೇಷನ್ ಇಟ್ಕೊಂಡಿದ್ದೀರಾ, ಇದು ತುಂಬ ಸಂತೋಷದ. ಅದು ಮಾಜಿ ಸೈನಿಕರನ್ನು ಕರೆದು ಒಂದು ಇನಾಗ್ರೇಷನ್ ಮಾಡಿದ್ರಂತೆ, ಅದಕ್ಕಿಂತ ತುಂಬ ಸಂತೋಷ ನಮಗೆ ಆಗ್ತಾಯಿದೆ. ಯಾಕಂದರೆ ನಾನು ನಿಮಗೆ ಏನು ಹೇಳ್ಬೇಕಂದ್ರೆ ಒಂದು ಎಕ್ಸಾಂಪಲ್, ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಮಾರ್ಚ್ ಇಪ್ಪತ್ತೇಳನೇ ತಾರೀಕಿನ ದಿವಸ ನಾವು ಗೋವಾದಿಂದ ಮೂವ್ ಆದ್ವಿ. ಮೂವ್ ಆದ ನಂತರ ಹತ್ತೊಂಬತ್ತು ನೂರ ಒಂದಕ್ಕೆ ಮಾರ್ಚ್ ಇದು ಜನವರಿ ಎರಡನೇ ತಾರೀಕಿಗೆ ನಾವು ಮಾರ್ವಾಡಿ ಏರಿಯಾಕ್ಕೆ ಹೋದ್ವಿ. ಮಾರ್ವಾಡಿ ಏರಿಯಾಕ್ಕೆ ಹೋದ ನಂತರ ಅಲ್ಲೆಲ್ಲ ಫೈಟಿಂಗ್ ಆಯಿತು. ಸೆವೆಂಟೀನ್ ವಾರ್ ಮುಗಿದು ಸೆವೆಂಟೀನ್ ವಾರ್ ಮುಗಿದಾಗ ಅಲ್ಲಿರ್ತಕ್ಕಂಥ ಒಬ್ಬ ಮಲಯಾಳಿ ಅಶೋಕ ಫುಟ್ಬಾಲ್ ಪ್ಲೇಯರ್, ಅವನಿಗೆ ಬೋಫರ್ಸಿಂದ ತಪ್ಪಿಸಿದವ. ಆದ್ರೆ ಎನಿಮಿಯಿಂದ ಏನಂತ ಅಟ್ಯಾಕ್ ಆದ ಕೂಡಲೇ ಅವನ ಕಾಲು ಕಟ್ಟಾಗಿ ಹೋಯ್ತು. ಒಂದು ಇಂಥ ನ್ಯಾಷನಲ್ ಪ್ಲೇಯರ್ ಅವ ಅಂತ ನಮ್ಮ ಯೂನಿಟ್ನೊಳಗಿದ್ದ. ಆದರೆ ಅವನು ಉಳಿಸ್ಬೇಕಂತ ತಿಳ್ಕೊಂಡು ತುಂಬ ಪ್ರಯತ್ನ ಮಾಡಿದ್ವಿ ನಾವು. ಆದರೆ ಕೊನೆಗೆ ಏನಾಯ್ತು ಅಂತಂದರೆ ಅವನಿಗೆ ಸ್ನೋ ಡಿಸಿಷನ್ ಆಗಿ ಎರಡೂ ಕಾಲು ಕಟ್ ಮಾಡಿಬಿಟ್ರು. ಯಾಕಂದ್ರೆ ಸ್ನೋ ಯಾವಾಗಲೂ ವೈಟ್ ಇರ್ತೈತಲ್ಲ, ಅದು ಕಪ್ಪು ಕಲೆ ಏನು ಅಂತಂದ್ರೆ ಆ ಕಾಲದೊಳಗೆ ಕಲ್ಲು ಕುತ್ಕೊಂಡ್ರಂದ್ರೆ ಅದನ್ನು ನಾವು ಅದನ್ನು ಕ್ಲಿಯರ್ ಮಾಡಿಕೊಡ್ಬೇಕು. ಆದ್ರೆ ಬಟ್ ಅವನು ಸ್ಕ್ರ್ಯಾಚಸ್ ಮಾಡಿದ, ಹೀಗಾಗಿ ಎರಡು ಕಾಲು ಕಟ್ಟಾಗಿ ಹೋಯ್ತು. ಬಟ್ ಅವನಿಗೆ ಯಾವಾಗಲೂ ಆಡಬೇಕು ಆಡಬೇಕು ಅನ್ನೋ ಉದ್ದೇಶ ಜಾಸ್ತಿ ಇತ್ತು. ಆ ಉದ್ದೇಶಕ್ಕೆ ಏನು ಮಾಡ್ಬೇಕಂತ ಹೇಳಿದ್ರೆ ನಾವೆಲ್ಲ ಸೀನಿಯರ್ ಆಫೀಸರ್ಸ್ ಎಲ್ಲ ಏನು ಮಾಡಿದ್ವಿ, sir he is the one of the best player sportsman sportsman ಅವನಿಗೆ ನೀವು ಈ ರೀತಿಯಿಂದ ನಾವು ಸ್ಕ್ರ್ಯಾಚಸ್ ಮಾಡೋದು ಒಳ್ಳೇದಲ್ಲ ಅಂತ ತಿಳ್ಕೊಂಡು ಕೊನೆಗೆ ನಾನೇನು ಮಾಡಿದೆ, ಅವನಿಗೆ ರೆಕಮೆಂಡ್ ಮಾಡಿ ಲಕ್ನೋ ಕರ್ಕೊಂಡು ಹೋದೆ ನಾನು. ಲಕ್ನೋ ಕರ್ಕೊಂಡೋಗಿ ಜನರಲ್ ಪಿಂಟೋ ಸಾಬ್ ಜೊತೆಗೆ ಡಿಸ್ಕಸ್ ಮಾಡಿದೆ ಈ ವಿಷಯನ. ಅದು ಸರಿ, ನಾವು ಅವನಿಗೆ ಕಾಲಿನ ಪ್ರೊವೈಡ್ ಮಾಡೋಣ ಅಂತ ತಿಳ್ಕೊಂಡು ಆರ್ಮಿ ವತಿಯಿಂದ ಅವನಿಗೆ ಕಾಲು ಹಾಕಿದ್ರು. ಅವನು ನಮ್ಮ ಇಂಟರ್ನಲ್ ಕಂಪನಿಯಲ್ಲಿ ಜವಾನ್ ಜೊತೆಗೆ ಕಾಲಿದ್ದವನ ಜೊತೆಗೆ ಅವನು ಏನು ಮಾಡಿದ, ಆಡಿದಲ್ಲಿ ಸೆಂಟರ್ ಫೈಟಿಂಗ್ ಮಾಡಿಕೊಂಡು ಆ ಕಂಪನಿ ವಿನ್ ಮಾಡಿದ. ಅವಾಗ ಎಲ್ಲರೂ ತುಂಬ ಸಂತೋಷ ಆಯಿತು. ಕಾಲಿಲ್ಲದವನು ಈ ರೀತಿಯಿಂದ ಮಾಡಿದ್ದಾನೆ, ಕಾಲಿಲ್ಲದವರು ಬೇಕು ಯಾರೂ ಏನೂ ಆಡಲಿಲ್ಲಲ್ಲ ಅಂತ ತಿಳ್ಕೊಂಡು ನಮ್ಮ ಕಂಪ್ನಿ ಕಮಾಂಡರ್ ಎಲ್ಲರಿಗೂ ಸಿಟ್ಟು ಮಾಡಿದ. ಅವಾಗ ಅಶೋಕ್ ಹೇಳ್ದ, ಇಲ್ಲ ಸರ್, ನನಗೂ ಕಾಲು ಕೊಟ್ಟಿದ್ದಾರೆ ದೇವರು, ನಾನು ಅದರಿಂದ ಮಾಡ್ತಾ ಇದ್ದೇನೆ ಅಂತ. ಅದಕ್ಕೆ ದೇವರು ನಿಮಗೂ ಇದನ್ನು ಕೊಟ್ಟು ಒಳ್ಳೆ ರೀತಿಯಿಂದ ನಿಮ್ಮ ಜೀವನ ಸಾಗಿಸಲಿ ಅಂತ ತಿಳ್ಕೊಂಡು ನಾನು ಆಸೆ ಮಾಡ್ತಾ ಇದ್ದೇನೆ. ಅದರಲ್ಲಿ ಇದರ ಇಂಥ ವ್ಯಕ್ತಿತ್ವವನ್ನು ನೋಡಿಕೊಂಡು ಆನಂತರ ನೀವು ಈ ರೀತಿಯಿಂದ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರಲ್ಲ, ಅದನ್ನು ನನಗೆ ತುಂಬ ಸಂತೋಷ ಆಗ್ತಾ ಇದೆ. ನಾನು ಹೇಳಲಿಕ್ಕಂತೂ ಬರೋದೇ ಇಲ್ಲ, ಅದು ಅಷ್ಟೊಂದು ಸಂತೋಷ ಆಗ್ತಾ ಇದೆ. ಸೆಕೆಂಡು, ನೀವು ಇಲ್ಲಿ ತಾಲೂಕು ಲೆವೆಲ್ ಒಳಗೆ ಇಂಥ ಶರ್ಟ್ಸ್ ಎಲ್ಲ ತೊಗೊಂಡಿದ್ದೀರಾ, ಇದನ್ನೇ ಜಿಲ್ಲಾ ಲೆವೆಲ್ ಆಗಿ ಮತ್ತು ರಾಜ್ಯ ಲೆವೆಲ್ ಆಗಿ ನೀವು ಒಳ್ಳೆ ಸ್ಪೋರ್ಟ್ಸ್ಮನ್ ಆಗಬೇಕು, ಅಂಗವಿಕಲ ಸ್ಪೋರ್ಟ್ಸಲ್ಲಿ ಆಗಬೇಕು ಅಂತ ತಿಳ್ಕೊಂಡು ನಾನು ತುಂಬ ಆಸೆ ಪಡ್ತಾ ಇದ್ದೇನೆ. ಎಲ್ಲ ಆಶೀರ್ವಾದ ಭಕ್ತ ಆಶೀರ್ವಾದ ಅಂತ ನಾನು ಕೇಳ್ಕೊಳ್ತೀನಿ. ಅಲ್ಲದೆ ವೇದಿಕೆ ಮೇಲೆ ಕುಳಿತಂಥ ಎಲ್ಲ ಮಹನೀಯರು ಅವರಿಗೆ ಆಶೀರ್ವಾದ ಮಾಡಲಿ, ಅವರ ಪರಿವಾರ ಚೆನ್ನಾಗಿರಲಿ, ಅವರ ಮಕ್ಕಳಿಗೆ ಈ ರೀತಿಯಿಂದ ಆಗಬಾರ್ದು, ಅವರ ಕೈಕಾಲುಗಳನ್ನು ಕೊಟ್ಟು ಅವರ ಮುಂದಿನ ಜೀವನ ಸಾಗಿಸಲಿ ಅಂತ ತಿಳ್ಕೊಂಡು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ದೇವರ ನಿಜವಾಗಿ ನೋಡಿ ಬೌದ್ಧ ಧರ್ಮ ಸ್ವೀಕಾರ ಮಾಡಿದರೆ ಬುದ್ಧರು ಇದನ್ನೆಲ್ಲ ನೋಡಿ ಅಶೋಕ್ ಮಹಾನ್ ಕಲಿಂಗ ಯುದ್ಧದಲ್ಲಿ ಇದು ಮಾಡಿಕೊಂಡ್ರು. ಅವರು ನಾ ಯುದ್ಧ ಮಾಡೋದಿಲ್ಲ, ಬೇಡ ಸಾಕು ಇದನ್ನೆಲ್ಲ ಅಂತ ತಿಳ್ಕೊಂಡು. ಯಾಕಂದರೆ ಯುದ್ಧದಲ್ಲಿ ಕಾಲಿಲ್ಲದವರು ಕೈ ಇಲ್ಲದವರು ನೋಡಿ ತುಂಬ ಅವರು ಸಾಮ್ರಾಟನೇ ತ್ಯಜಿಸಿ ಬೌದ್ಧ ಧರ್ಮ ಸ್ವೀಕಾರ ಮಾಡಿದರು. ಜೈನ ಧರ್ಮ ಅದೇ ಥರ ಮಹಾರಾಷ್ಟ್ರ ದೊಡ್ಡ ದೊಡ್ಡ ಮಹಾ ಸಾಮ್ರಾಟರು ಇದನ್ನೆಲ್ಲ ತ್ಯಜಿಸಿಬಿಟ್ರು. ಅಹಿಂಸೆಯಿಂದ ಅವ್ರು ಏನು ಮಾಡಿದ್ರು, ತಮ್ಮ ಹೆಸರನ್ನು ಗಳಿಸಿದ್ರು. ಅದೇ ರೀತಿ ಗಂಗಾವತಿಯಲ್ಲಿರ್ತಕ್ಕಂಥ ನೀವೆಲ್ಲರೂ ಕೂಡಿ ಇವತ್ತಿನ ದಿವಸ ಕಾಲಿಲ್ಲದವ್ರ ಜೊತೆಗೆ ಕಾಲಿಲ್ಲದವರು ಕೂಡ ದೊಡ್ಡ ಒಂದು ಸಾಹಸ ಮಾಡಿದ್ರಿ ಅಂತ ನಾನು ತುಂಬ ಆಸೆ ಪಟ್ಟು ನಿಮ್ಮನ್ನೆಲ್ಲ ನೋಡಿಕೊಂಡು. ಅಂದರೆ ದೇವರು ನಿಮಗೆ ಒಳ್ಳೆಯ ಸಂತತಿ, ಆಯುಷ್ಯ ಚಾಲು ಮಾಡಿಕೊಡ್ಲಿ ಅಂತ ಕೂಡ ನಾನು ಮಾಡಿಕೊಂಡು ನನ್ನ ನಾಲ್ಕಾರು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಯಾಕಂದರೆ ಈ ವಿಷಯ ನನಗೆ ಜಾಸ್ತಿ ಪೀಳಿಗಿಲ್ಲ. ಯಾಕಂದರೆ ನಾನು ಒಂದು ತಾಸು ಒಂದೂವರೆ ತಾಸೆಲ್ಲ ಲೆಕ್ಚರ್ ಕೊಡ್ತೀನಿ, ಈ ವಿಷಯ ಜಾಸ್ತಿ ಪೀಳಿಗಿಲ್ಲ. ಅದಕ್ಕಾಗಿ ನೀವು ಮನ್ನಿಸ್ರಿ. ನೀವು ಇನ್ಮೇಲಿಂದ ಅಶೋಕ ಡಂಬಳ ಅಂತ ಕರಿಬಾರ್ದ್ರಿ, ಡಾಕ್ಟರ್ ಅಶೋಕ್ ಡಂಬಳ ಅಂತ ಕರಿಬೇಕು. ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ಡಾಕ್ಟರ್ ಸಿಗೋದು ಅಷ್ಟೊಂದು ಸುಲಭ ಇಲ್ರಿ. ಯಾಕಂದ್ರೆ ನಾನು ಎಮ್ ಎ ಪಾಸ್ ಮಾಡಿದ್ದೀನಿ, ಡಾಕ್ಟರ್ ಪ್ರಯತ್ನ ಮಾಡಿದೆ, ಕೆಲಸ ಆಗಲಿಲ್ಲ ನನಗೆ. ಆದ್ರೆ ಡಾಕ್ಟ್ರೇಟ್ ಸಿಗೋದು ತುಂಬ ಕಷ್ಟ ಇದೆ ರೀ. ಅದಕ್ಕೆ ನೀವು ಇನ್ಮೇಲಿಂದ ಅಶೋಕ್ ಡಂಬಳ ಅಂತ ಯಾರೂ ಕರಿಬಾರ್ದು, ಡಾಕ್ಟರ್ ಅಶೋಕ್ ಕಂ ಡಂಬಳ ಅಂತ ಕರಿಬೇಕು. ಆಯ್ತೇನ್ರಿ? Thanks. ಇವತ್ತಿನ ದಿವಸ ನನಗೆ ಇನಾಗ್ರೇಷನ್ ಮಾಡಲಿಕ್ಕೆ ನನಗೊಂದು ಸಮಯವನ್ನು ಕೊಟ್ಟಿದ್ದೀರಾ. ಅದಲ್ಲದೆ ನನಗೆ ಇಲ್ಲಿಂದ ಕರೆದು ನಾಲ್ಕಾರು ಮಾತುಗಳನ್ನು ಕೇಳಲಿಕ್ಕೆ ಅವಕಾಶವನ್ನು ಕೊಟ್ಟಂಥ ತಮ್ಮೆಲ್ಲರಿಗೂ ಮತ್ತು ಎಸ್ಪೆಷಲಿ ಡಾಕ್ಟರ್ ಅಶೋಕ್ ಡಂಬಳ್ ಇವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ನಾಲ್ಕಾರು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಇದು ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕನೇ ಆಗಸ್ಟ್ ತಿಂಗಳಲ್ಲಿ ಇದೆ. ಇವತ್ತು ಇವತ್ತಿನಿಂದ ಆರಂಭವಾಗಬೇಕಾಗಿತ್ತು. ಈ ಮಳೆಯ ಕಾರಣದಿಂದ ಮತ್ತು ಆ, ತಾಲೂಕು ಕ್ರೀಡಾಂಗಣ ಎಲ್ಲ ಸಿಕ್ಕಾಪಟ್ಟೆ ಎಲ್ಲ ನೀರು ನಿಂತುಬಿಟ್ಟಿದೆ. ಸೊ ಆ ಕಾರಣದಿಂದ ನೆಕ್ಸ್ಟ್ ಮಂತ್ ಸೆಪ್ಟೆಂಬರ್ ತಿಂಗಳಲ್ಲಿ ಎರಡನೇ ವಾರದಲ್ಲಿ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀವಿ. ಸೊ ದಯಮಾಡಿ ನಮ್ಮ ಈ ಒಂದು ಮಾಧ್ಯಮದ ಮುಖಾಂತರ ನಾನು ಎಲ್ಲ ನಮ್ಮ ಗಂಗಾವತಿ ನಗರದ ಎಲ್ಲ ಗಣ್ಯಮಾನ್ಯರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.